ಹಾಯ್ ಹಲೋ ಸ್ನೇಹಿತರೆ, ಎಲ್ಲ ಆತ್ಮೀಯ ಸ್ಪರ್ಧಾರ್ಥಿಗಳಿಗೆ HMG classic info ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ತರಗತಿಯಲ್ಲಿ ನಾವು TETಗೆ ಈಗಾಗಲೇ ನಮಗೆ ಗೊತ್ತಿದೆ, ಇನ್ನು 4 ದಿನ ಉಳಿದಿದೆ TET ಎಕ್ಸಾಮ್ಗೆ. ಹಾಗಾಗಿ ಇತಿಹಾಸದ ಬಗ್ಗೆ ನಾವು ಕೆಲವು ಅಂಶಗಳನ್ನು ಈ ಒಂದು ತರಗತಿಯಲ್ಲಿ ಅಧ್ಯಯನ ಮಾಡೋಣ ಅಂತಂದು ಹೇಳ್ಬಿಟ್ಟು ಇವತ್ತು ಈ ತರಗತಿಯನ್ನು ನಡೆಸ್ತಾ ಇದ್ದೀನಿ. ಇತಿಹಾಸದಲ್ಲಿ ನಡೆದಿರುವಂತಹ ಪ್ರಮುಖ ಘಟನಾವಳಿಗಳ ಕುರಿತು ಈ ಒಂದು ತರಗತಿಯಲ್ಲಿ ನಾನು ವಿಶ್ಲೇಷಣೆ ನೀಡ್ತಾ ಇದ್ದೀನಿ. ಇನ್ನು ಯಾರ್ಯಾರು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಹಾಗೂ ಶೇರ್ ಲೈಕ್ ಮಾಡಿ ಅಂತ ತಿಳಿಸ್ತಾ ಬರ್ರಿ. ಈಗ ಮೊದಲಿಗೆ ಇತಿಹಾಸದ ಅರ್ಥ ಅಂದ್ರೇನು ಅನ್ನೋದು ನೋಡೋಣ. ಇತಿಹಾಸದ ಪ್ರಮುಖ ಘಟನೆಗಳು ಎಲ್ಲಿ, ಯಾವಾಗ, ಹೇಗೆ ನಡೆದು ಅನ್ನೋದನ್ನ ನಾವು ಸ್ಪಷ್ಟವಾಗಿ ನೆನಪಿಟ್ಕೊಳ್ಳೇಬೇಕು. ಇವು ಬಹಳ ಪ್ರಮುಖ ಪ್ರಮುಖ ಘಟನೆಗಳು ಅಂತಂದು ನಾನು ಇಲ್ಲಿ ತಿಳಿಸ್ತಾ ಇದ್ದೀನಿ. ಮೊದಲಿಗೆ ಮಾನವನ ಗತಿಸಿದ ಘಟನೆಗಳ ಸಮಗ್ರ ವಿಶ್ಲೇಷಣೆಯ ಇತಿಹಾಸ. ಇದು ಸ್ಪಷ್ಟವಾಗಿ ಗೊತ್ತಿರಬೇಕು. ಮಾನವನ ಗತಿಸಿ ಹೋದ ಘಟನೆಗಳ ಸಮಗ್ರವಾದ ವಿಶ್ಲೇಷಣೆಯನ್ನು ಮಾಡುವುದೇ ಇತಿಹಾಸ ಅಂತ ತಿಳಿಸುತ್ತೆ. ಆದ ನಂತರ ಯಾವುದೇ ಒಂದು ದೇಶದ ಇತಿಹಾಸ ಅರಿಯಬೇಕಾದರೆ ನೆನ್ಪಿಟ್ಕೊಳ್ರಿ, ಯಾವುದೇ ಒಂದು ದೇಶದ ಇತಿಹಾಸವನ್ನು ನಾವು ತಿಳ್ಕೊಬೇಕಾದ್ರೆ ಅಲ್ಲಿ ಮುಖ್ಯವಾಗಿ ಜರುಗಿದ ಘಟನೆಗಳ ಕುರಿತಂತೆ ಯಾವಾಗ, ಹೇಗೆ, ಎಲ್ಲಿ ಎಂಬ ಪ್ರಶ್ನೆಗಳೊಂದಿಗೆ ಅಧ್ಯಯನ ಆರಂಭಿಸಿದಾಗ ಆ ದೇಶದ ಇತಿಹಾಸ ನಮಗೆ ಸುಲಭವಾಗಿ ಅರ್ಥ ಆಗುತ್ತೆ. ಯಾವುದೇ ಒಂದು ದೇಶ ಇರಲಿ, ಒಂದು ಪ್ರದೇಶ ಇರಲಿ ಅಥವಾ ಒಂದು ಸ್ಥಳದ ಬಗ್ಗೆ ನಾವು ತಿಳ್ಕೊಬೇಕಾದ್ರೆ ಯಾವಾಗ, ಹೇಗೆ, ಎಲ್ಲಿ ಎಂಬ ಪ್ರಶ್ನೆಯನ್ನು ಹಾಕೊಂಡ್ರಪ್ಪ ಅಂದ್ರೆ ಆ ಪ್ರಶ್ನೆಗೆ ಉತ್ತರ ಹುಡುಕಿದ್ರೆ ಆ ಪ್ರದೇಶದ ಇತಿಹಾಸ ನಮಗೆ ಸ್ಪಷ್ಟವಾಗಿ ಅರ್ಥ ಆಗುತ್ತೆ, ತಿಳಿಯುತ್ತೆ ಅನ್ನೋದನ್ನು ನಾವಿಲ್ಲಿ ನೋಡ್ಬೋದು ಅಂತಂದು. ಇನ್ನು ಎರಡನೇದು ಮೂರನೇ ಪಾಯಿಂಟು, ಹಾಗೆ ಒಂದು ದೇಶದ ಇತಿಹಾಸ ತಿಳಿಯಬೇಕಾದ್ರೆ ಭೂಗೋಳಶಾಸ್ತ್ರ ಹಾಗೂ ಕಾಲಗಣನಾ ಶಾಸ್ತ್ರ ನೆನ್ಪಿಟ್ಕೊಳ್ರಿ. ಕಾಲಗಣನಾ ಶಾಸ್ತ್ರ ಮುಂದೆ ಹೇಳ್ತೀನಿ ಇದರ ಬಗ್ಗೆ ಸ್ಪಷ್ಟವಾಗಿ. ಇವೆರಡರ ಅಧ್ಯಯನವು ಅತ್ಯಗತ್ಯ. ಇಲ್ಲವಾದಲ್ಲಿ ಸಂಪೂರ್ಣವಾದ ಇತಿಹಾಸ ನಮಗೆ ದಕ್ಕುವುದಿಲ್ಲ, ಅಂದ್ರೆ ತಿಳಿಯೋದಿಲ್ಲ ಅನ್ನೋದನ್ನು ನಾವು ನೆನ್ಪಿಟ್ಕೋಬೇಕು. ಭೂಗೋಳಶಾಸ್ತ್ರ ಗೊತ್ತಿರಬೇಕು, ಅದ್ರ ಜೊತೆ ಜೊತೆಯಲ್ಲಿ ಕಾಲಗಣನಾ ಶಾಸ್ತ್ರ, ಇವೆರಡೂ ನಮಗೆ ಅಗತ್ಯವಾಗಿ ಬೇಕೇ ಬೇಕು ಅಂತ. ಇವು ಇಲ್ಲ ಅಂದ್ರೆ ಇತಿಹಾಸ ನಮಗೆ ಅಲ್ಲಿಯ ಸಂಪೂರ್ಣವಾದ ಇತಿಹಾಸ ನಮಗೆ ದೊರಕೋದಿಲ್ಲ ಅನ್ನೋದನ್ನ ಸ್ಪಷ್ಟವಾಗಿ ತಿಳ್ಕೊಂಡಿದ್ವಿ ಅಂತಂದು. ಇನ್ನ ನೆಕ್ಸ್ಟ್ ನಾಲ್ಕನೇ ಪಾಯಿಂಟು, ಹಿಸ್ಟರಿ ಎಂಬ ಪದವು ಹಿಸ್ಟೋರಿಯಾ ಎಂಬ ಗ್ರೀಕ್ ಪದದಿಂದ ಉತ್ಪತ್ತಿಯಾಗಿದೆ. ಇದನ್ನು ಬಹಳ ಸಲ ಕೇಳಿದರೆ, ಹಿಸ್ಟರಿ ಎಂಬ ಪದವು ಯಾವ ಶಬ್ದ ಅಥವಾ ಯಾವ ಭಾಷೆಯಿಂದ ಬಂದಿದೆ, ಇದು ಮೂಲ ಯಾವ ಭಾಷೆಯಿಂದ ಬಂದಿರುವಂತಹ ಶಬ್ದ ಅಂತ ಕೇಳಿದರೆ, ಹಿಸ್ಟರಿ ಎಂಬ ಆಂಗ್ಲ ಶಬ್ದವು ಗ್ರೀಕ್ ಭಾಷೆಯ ಹಿಸ್ಟೋರಿಯಾ ಎಂಬ ಪದದಿಂದ ಉತ್ಪತ್ತಿಯಾಗಿದೆ ಅಂತಂದು. ಹಾಗಾದ್ರೆ ಹಿಸ್ಟೋರಿಯಾ ಎಂದ್ರೇನು? ಇದು ಮೇನು. ಹಿಸ್ಟೋರಿಯಾ ಎಂದ್ರೆ ತನಿಖೆ ಮಾಡು ಅಥವಾ ವಿಚಾರಿಸು ಎಂಬ ಅರ್ಥವನ್ನು ಕೊಡುತ್ತೆ. ತನಿಖೆ ಮಾಡು ಅಥವಾ ವಿಚಾರಿಸು, ಏನನ್ನೋದನ್ನ ತಿಳ್ಕೊಳ್ಳೋದು ಸ್ಪಷ್ಟವಾಗಿ ಅಂತ ಹಿಸ್ಟೋರಿಯಾ ಅಂತ ಅಂದ್ರೆ ಅಂತಂದು. ಇನ್ನು ಗ್ರೀಕರು ತಾವು ತನಿಖೆ ಮಾಡಿದ ಅದರಿಂದ ಹೊರಬಂದ ವಿಷಯವನ್ನು ಹಿಸ್ಟೋರಿಯಾ ಎನ್ನುತ್ತಿದ್ದರು. ತಾವು ತನಿಖೆ ಮಾಡಿ ಅದರಿಂದ ಏನು ವಿಷಯ ಬರ್ತಾ ಇತ್ತು, ಅದನ್ನ ಹಿಸ್ಟೋರಿಯಾ ಅಂತಂದು ಹೇಳ್ಬಿಟ್ಟು ಕರಿತಾ ಇದ್ರು. ಹಾಗಾಗಿ ಆ ಶಬ್ದವೇ ಹಿಸ್ಟೋರಿ, ಹಿಸ್ಟರಿ ಎಂಬ ಶಬ್ದ ಮುಂದೆ ನಾವು ಆಂಗ್ಲ ಭಾಷೆಯಲ್ಲಿ ಹಿಸ್ಟರಿ ಎಂಬ ಶಬ್ದದ ಮೂಲಕ ಬಳಕೆ ಮಾಡ್ಕೊಂತ ಬಂದಿದ್ದೀವಿ ಅಂತಂದು. ಇನ್ನ ಇತಿಹಾಸವನ್ನು ಜರ್ಮನ್ನರು ಗೇಸ್ ಬೀಚ್ ಮತ್ತು ಅರಬ್ಬರು ತಾರೀಖ್ ಅಂತಲೂ ಕರೆಯುತ್ತಿದ್ದರು. ನೋಡ್ರಿ, ಬೇರೆ ಬೇರೆ ದೇಶದವರು ಬೇರೆ ಬೇರೆ ಭಾಷೆಯಲ್ಲಿ ಯಾವ ರೀತಿ ಕರಿತಾ ಇದ್ರು ಹಿಸ್ಟರಿ ಎಂಬುದು, ಇತಿಹಾಸ ಅನ್ನೋದನ್ನ ನೋಡಿದ್ರೆ, ಜರ್ಮನ್ನರು ಗೇಸ್ ಬಿಚ್ಚಿ ಮತ್ತು ಅರಬ್ಬರು ತಾರೀಖ್ ಅಂತಲೂ ಕರೆಯುತ್ತಿದ್ರು. ಆದರೆ ನಾವು ಭಾರತೀಯರು ಇಂದಿಗೂ ಇತಿಹಾಸ ಎಂಬ ಪದವನ್ನು ಬಳಸ್ತಾ ಇದ್ವಿ. ನಮ್ಮ ಪೂರ್ವಜರು ಕೂಡ ಇತಿಹಾಸ ಎಂಬ ಶಬ್ದವನ್ನು ಬಳಸ್ತಾ ಇದ್ರು. ಇವತ್ತಿಗೂ ಕೂಡ ನಾವು ಕೂಡ ಇತಿಹಾಸ ಅನ್ನೋ ಶಬ್ದವನ್ನೇ ಬಳಸ್ಕೊಂಡು ಬರ್ತಾ ಇದ್ದೀವಿ ಅನ್ನೋದನ್ನ ಇಲ್ಲಿ ನಾವು ನೆನಪಿಟ್ಕೋಬೇಕು ಅಂತಂದು. ಇನ್ನ ಇತಿಹಾಸವೆಂದರೆ ಗತಿಸಿ ಹೋದ ಘಟನೆಗಳ ಚಾರಿತ್ರಿಕ ಕ್ರಮದಲ್ಲಿ ಅಭ್ಯಾಸಿಸುವುದೇ ಆಗಿದೆ. ನೆನಪಿಟ್ಕೊಳ್ರಿ, ಇತಿಹಾಸ ಅಂದ್ರೆ ಏನಪ್ಪಾ ಅಂದ್ರೆ, ಸಾಮಾನ್ಯ ಭಾಷೆಯಲ್ಲಿ ಹೇಳ್ಬೇಕಂದ್ರೆ ಈ ಹಿಂದೆ ಘಟಿಸಿ ಹೋದ ಅಥವಾ ಗತಿಸಿ ಹೋದ ಘಟನೆಗಳನ್ನೇ ಚಾರಿತ್ರಿಕವಾಗಿ ಅನುಕ್ರಮದಲ್ಲಿ ಅಥವಾ ಕ್ರಮಬದ್ಧದಲ್ಲಿ ಅಭ್ಯಾಸ ಮಾಡುವುದೇ ಇತಿಹಾಸ ಆಗಿದೆ ಅಂತಂದು. ಇನ್ನು ಭಾರತೀಯ ಮೂಲಕ್ಕೆ ಬರುವುದಾದರೆ, ಇತಿಹಾಸ ಎಂಬ ಪದದ ಸಂಸ್ಕೃತ ಮೂಲವಾಗಿದೆ. ಇತಿಹಾಸ ಎಂಬ ಪದ ಏನಿದೆಯಲ್ಲ, ಇದು ಸಂಸ್ಕೃತ ಮೂಲದಿಂದ ಬಂದಿದೆ. ಇತಿಹಾಸ ಎಂಬುದು ಸಂಸ್ಕೃತ ಮೂಲ. ಚಾರಿತ್ರಿಕವಾಗಿ ನಮ್ಮ ಭಾರತದ ಇತಿಹಾಸವನ್ನು ತೆಗೆದ್ರೆ ಸಂಸ್ಕೃತನೇ ಮೂಲ ಭಾಷೆ ಆಗಿತ್ತು. ಹಾಗಾಗಿ ಇತಿಹಾಸ ಎಂಬ ಪದವು ಕೂಡ ಸಂಸ್ಕೃತ ಮೂಲವಾಗಿದ್ದು, ಹಾಗಾದ್ರೆ ಇತಿಹಾಸ ಎಂಬ ಪದವನ್ನ ವಿಶ್ಲೇಷಿಸಿದಾಗ, ಅದನ್ನ ವಿಶ್ಲೇಷಣೆಗೆ ಒಳಪಡಿಸಿದಾಗ ಇತಿ ಪ್ಲಸ್ ಆಸ. ನೋಡ್ರಿ, ನೆನ್ಪಿಟ್ಟುಕೊಂಡ್ರೆ ಎರಡು ಶಬ್ದಗಳು ಉತ್ಪತ್ತಿ ಆಗ್ತವೆ. ಇತಿ ಪ್ಲಸ್ ಆಸ, ಇತಿಹಾಸ ಎಂದು ಆಗುತ್ತೆ. ಹಾಗಾದ್ರೆ ಇದರ ಅರ್ಥ ಏನು? ಇತಿ ಅಂದ್ರೆ ಹೀಗೆ ಇತ್ತು ಎಂಬುವ ಅರ್ಥವನ್ನು ಕೊಡುತ್ತೆ. ಇತಿ ಅಂದ್ರೆ ಆಸ, ಹಾಗಾದ್ರೆ ನಡೆದಿತ್ತು, ಹೀಗೆ ನಡೆದಿತ್ತು ಎಂದು ಅರ್ಥವನ್ನು ಕೊಡುತ್ತೆ ಅಂತಂದು. ಹೀಗೆ ಇತ್ತು, ಹೀಗೆ ನಡೆದ ಘಟನೆಗಳನ್ನೇ ತಿಳಿದುಕೊಳ್ಳುವುದೇ ಇತಿಹಾಸ ಅನ್ನೋ ಅರ್ಥವನ್ನ ನಾವಿಲ್ಲಿ ಸ್ಪಷ್ಟವಾಗಿ ತಿಳ್ಕೋಬಹುದು ಅಂತಂದು. ಇನ್ನು ಮುಂದೆ ಇತಿಹಾಸದ ವಾಕ್ಯಗಳ ಬಗ್ಗೆ ತಿಳ್ಕೊಳ್ಳೋಣ. ಇವು ಸ್ಪಷ್ಟವಾಗಿ ನೆನಪಿಟ್ಕೊಳ್ರಿ. ಯಾರು, ಯಾವಾಗ, ಈ ವಾಕ್ಯ. ಕೆಲವು ಏನ್ ಮಾಡ್ತಾರೆ, ಎಕ್ಸಾಮ್ ಅಲ್ಲಿ ಕೆಲವು ವಾಕ್ಯಗಳನ್ನು ಕೊಟ್ಟು ಈ ವಾಕ್ಯವನ್ನು ಹೇಳಿದ ವ್ಯಕ್ತಿ ಯಾರು, ಈ ರೀತಿ ಕೇಳಿದಂತ ಉದಾಹರಣೆಗಳು ಸಾಕಷ್ಟು ಇದಾವೆ. ಹಾಗಾಗಿ ಇವು ಯಾರ್ಯಾರು ಪ್ರಮುಖವಾದಂತ ಒಂದು ಐದನ್ನ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ವಿವಿಧ ಕಾಲಘಟ್ಟಗಳಲ್ಲಿ ಮಾನವನು ಹೇಗಿದ್ದ ಎಂಬುದನ್ನು ವೈಜ್ಞಾನಿಕ ಅಧ್ಯಯನವೇ ಇತಿಹಾಸ. ಇದನ್ನ ಹೇಳಿದವರು ಮಾರ್ಕ್ ಬ್ಲೂಚ್. ಇವರು ಪ್ರಖ್ಯಾತವಾದಂತ ಒಬ್ಬ ಇತಿಹಾಸ ತಜ್ಞರು. ಇವರು ಹೇಳ್ತಿದ್ದಾರೆ, ವಿವಿಧ ಕಾಲಘಟ್ಟಗಳಲ್ಲಿ ಮಾನವನು ಹೇಗಿದ್ದ ಎಂಬುದನ್ನು ವೈಜ್ಞಾನಿಕ ಅಧ್ಯಯನವೇ ಇತಿಹಾಸ ಅಂತಂದೇಳ್ಬಿಟ್ಟು ಮಾರ್ಕ್ ಬ್ಲೂಚ್ ಅವರು ಈ ವಾಕ್ಯವನ್ನ ಹೇಳ್ತಾರೆ ಅಂತಂದು. ಇನ್ನ ವಿವಿಧ ಕುಲದ ಕಥೆಯೇ ಇತಿಹಾಸ. ನೋಡ್ರಿ, ನೆನ್ಪಿಟ್ಕೊಳ್ರಿ, ವಿವಿಧ ಕುಲಗಳ ಕಥೆಯೇ ಇತಿಹಾಸ. ಹೆನ್ರಿ ವಾನ್ ಲೂನ್ ಅವರು ಹೇಳುವಂಥದ್ದು ವಿವಿಧ ಕುಲದ ಕಥೆಯೇ ಇತಿಹಾಸ ಅಂತಂದು. ನೆಕ್ಸ್ಟ್, ಇರುವುದು ಇತಿಹಾಸ, ಅದೇ ಮಾನವನ ಇತಿಹಾಸ. ನಮ್ಮ ದೇಶದ ಪ್ರಖ್ಯಾತ ಮಹಾನ್ ಕವಿ ಹೌದು, ರಾಷ್ಟ್ರಗೀತೆಯನ್ನು ಬರೆದಂತ ರವೀಂದ್ರನಾಥ್ ಟ್ಯಾಗೋರ್ ಅವರು ಹೇಳಿರುವಂತ ವಾಕ್ಯ, ಇರುವುದು ಇತಿಹಾಸ, ಅದೇ ಮಾನವ ಇತಿಹಾಸ. ಅಂದ್ರೆ ಮಾನವನ ಚರಿತ್ರೆಯನ್ನು ತಿಳ್ಕೊಳ್ಳೋದೇ ಇತಿಹಾಸ ಎಂಬ ಅರ್ಥದಲ್ಲಿ ಇವರು ಹೇಳಿದ್ದಾರೆ ಅಂತಂದು. ಇನ್ನು ನೆಕ್ಸ್ಟ್ ಅರಿಸ್ಟಾಟಲ್ ಅವರು ಹೇಳಿರುವಂತದ್ದು ಬದಲಾಗದ ಗತಕಾಲದ, ನೋಡಿ, ಬದಲಾಗದ ಗತಕಾಲದ ವಿವರಣೆಯೇ ಇತಿಹಾಸ. ಅಂದ್ರೆ ಇತಿಹಾಸ ಅಂದ್ರೆ ಬದಲಾಗಲ್ಲ, ಬದಲಾಗಿಲ್ಲ ಅದು. ಅವಾಗ ಏನಾಗಿತ್ತು, ಗತಕಾಲದಲ್ಲಿ ಏನಿತ್ತು ವಿವರಣೆಯೇ ಇತಿಹಾಸ ಅನ್ನೋದನ್ನು ಅರಿಸ್ಟಾಟಲ್ ಅವರು ನೀಡಿರುವಂತ ವಾಕ್ಯ. ಇನ್ನ ಏರೋಡಟಾಸ್, ಇತಿಹಾಸದ ನಾವೇನು ಪಿತಾಮಹ ಅಂತ ಕರಿತೀವಲ್ಲ ಇವರು. ಇತಿಹಾಸವು ಒಂದು ಅನ್ವೇಷಣೆ ಅಥವಾ ಮಹಾನ್ ವೀರರ ಕಥಾನಕ. ಇತಿಹಾಸವು ಒಂದು ಅನ್ವೇಷಣೆ ಇದ್ದಂಗೆ ಅಥವಾ ಮಹಾನ್ ವೀರರ ಕಥಾನಕ, ಅದು ಕಥೆಗಳನ್ನು ಹೇಳುವುದು ಅನ್ನೋ ಮೂಲದಲ್ಲಿ ಹೆರೋಡಟಾಸ್ ಅವರು ಹೇಳ್ತಾರೆ ಅಂತಂದು. ಇವು ಪ್ರಮುಖವಾದಂತ ವಾಕ್ಯಗಳಾದವು. ಇನ್ನು ಇತಿಹಾಸದ ಸ್ವರೂಪವನ್ನು ಅರ್ಥ ಮಾಡ್ಕೋಬೇಕು ನಾವು. ಮೂಲವಾಗಿ ಸ್ವರೂಪ ಅರ್ಥ ಆದ್ರೆ ನಮಗೆ ಇತಿಹಾಸ ಸ್ಪಷ್ಟವಾಗಿ ಗೊತ್ತಾಗುತ್ತೆ ಅಂತಂದು. ಇತಿಹಾಸವು ಮಾನವನ ಕೇಂದ್ರೀಕೃತ, ಅಂದರೆ ಇತಿಹಾಸ ಮಾನವನನ್ನೇ ಗುರಿಯಾಗಿಸಿ ರಚಿಸಿದ ದಾಖಲೆಯಾಗಿದ್ದು, ಮಾನವರ ಉಗಮದಿಂದ ಇಲ್ಲಿಯವರೆಗೆ ಆತನು ನಡೆದು ಬಂದ ಹಾದಿಯನ್ನು ವಿವೇಚಿಸುತ್ತೆ. ಇತಿಹಾಸ ಮೂಲ ಕೇಂದ್ರ ಏನಪ್ಪಾ ಅಂದ್ರೆ ಮಾನವ. ಮಾನವನು ಹೇಗೆ ನಡೆದು ಬಂದ, ಅವನು ಹೇಗೆ ಬದುಕಿದ್ದ ಅನ್ನೋದನ್ನ ಸ್ಪಷ್ಟವಾಗಿ ತಿಳಿಸುವುದೇ ಇತಿಹಾಸ ಆಗಿದೆ ಅನ್ನೋ ಅರ್ಥದಲ್ಲಿ ಈ ಸ್ವರೂಪದಲ್ಲಿ ಇದನ್ನು ಒಂದು ಪಾಯಿಂಟ್ ಹೇಳಿದ್ದಾರೆ. ನೆಕ್ಸ್ಟ್, ಇತಿಹಾಸ ವಿವಿಧ ಕಾಲಘಟ್ಟಗಳಲ್ಲಿ ಜನತೆಯ ಜೀವನ ಕ್ರಮ, ಐತಿಹಾಸಿಕ ಘಟನೆಗಳ ಕುರಿತು ಬೆಳಕು ಚೆಲ್ಲುತ್ತದೆ. ಅಂದ್ರೆ ಬೇರೆ ಬೇರೆ ಕಾಲಘಟ್ಟದಲ್ಲಿ ಅವರ ಜೀವನ ಕ್ರಮ ಹೇಗಿತ್ತು, ಅವರ ಐತಿಹಾಸಿಕ ಘಟನೆಗಳ ಬಗ್ಗೆ ಕುರಿತು ನಮಗೆ ಬೆಳಕನ್ನ ಚೆಲ್ಲುತ್ತೆ ಅಂತಂದು. ಇನ್ನು ಭಾರತವು ಪ್ರಪಂಚದ ಎಲ್ಲಾ ಸಂಸ್ಕೃತಿಗಳು ಹಾಗೂ ಜನಾಂಗಗಳ ಅದರಿವಿತು, ಅಂದ್ರೆ ಅದರ ಅರಿತು ಬೆರೆತು ಕಲಾತ್ಮಕ ಕುಂಭ ಎಂದು ಕರೆಯಲ್ಪಟ್ಟಿದೆ. ನೋಡ್ರಿ, ನೆನಪಿಟ್ಟುಕೊಳ್ರಿ, ಭಾರತ, ಅದರಲ್ಲೂ ಮುಖ್ಯವಾಗಿ ಭಾರತದ ಇತಿಹಾಸವನ್ನು ತೆಗೆದುಕೊಂಡ್ರಪ್ಪ ಅಂದ್ರೆ ಭಾರತದ ಸಂಸ್ಕೃತಿ ಪ್ರಪಂಚದ ಎಲ್ಲಾ ಸಂಸ್ಕೃತಿ ಮತ್ತು ಜನಾಂಗದ ಅದರಲ್ಲಿ ಅರಿತು ಬೆರೆತು ಕಲಾತ್ಮಕ ಕುಂಭ ಅಂದ್ರೆ ಬೆಳೆದ್ಕೊಂಡ್ ಬಂದಿದೆ ಅನ್ನೋ ಅರ್ಥದಲ್ಲಿ ನಮ್ಮ ಈ ಭಾರತದ ಇತಿಹಾಸವನ್ನ ಅರ್ಥ ಮಾಡ್ಕೊಳ್ಬೇಕಾಗುತ್ತೆ ಅಂತಂದು. ಇನ್ನು ಭಾರತದ ಇತಿಹಾಸವು ಕಾಲಗಣನೆಯ ಆಧಾರದ ಮೇಲೆ ವೈಜ್ಞಾನಿಕವಾಗಿ ರಚಿಸಲ್ಪಟ್ಟಿದೆ. ಇದು ಮೇನ್ ಇಂಪಾರ್ಟೆಂಟ್. ಕಾಲಗಣನೆಯ ಆಧಾರದ ಮೇಲೆ step by step, chronological system ಅಂತಂದು ಹೇಳ್ಬಿಟ್ಟು ಕರಿತೀವಿ. ಸ್ಟೆಪ್ ಬೈ ಸ್ಟೆಪ್ ಇದೇನಾಗಿದೆಯಪ್ಪ ಅಂದ್ರೆ ಭಾರತದ ಇತಿಹಾಸ ವೈಜ್ಞಾನಿಕ ತಳಹದಿಯ ಮೇಲೆ ರಚಿಸಲ್ಪಟ್ಟಿದೆ ಅಂತಂದು ಹೇಳ್ಬಿಟ್ಟು ನಾವು ಭಾರತ ಇತಿಹಾಸವನ್ನ ಅರ್ಥ ಮಾಡ್ಕೋಬೇಕಾಗುತ್ತೆ. ಇನ್ನು ಮಾನವನು ಪ್ರಗತಿಪರನಾದುದರ ಕಥೆಯನ್ನು ತಿಳಿಯಲು ಕಾಲಗಣನೆ ಸಹಾಯಕವಾಗಿದೆ. ಕಾಲಗಣನೆ ಎಷ್ಟು ಇಂಪಾರ್ಟೆಂಟ್ ಅಪ್ಪ ಅಂದ್ರೆ ಮಾನವ ಕಾಲ ಕಾಲಕ್ಕೆ ಆತ ಹೇಗೆ ಪ್ರಗತಿಪರನಾದನು, ಬೆಳ್ಕೊಂಡು ಹಂತ ಹಂತವಾಗಿ ಬೆಳವಣಿಗೆ ಕಂಡ ಅನ್ನೋದನ್ನ ತಿಳ್ಕೊಳ್ಳೋಕ್ಕೆ ಕಾಲಗಣನೆ ನಮಗೆ ಬಹಳ ಇಂಪಾರ್ಟೆಂಟ್ ಆಗುತ್ತೆ ಅನ್ನೋದನ್ನ ನಾವಿಲ್ಲಿ ತಿಳ್ಕೊಬೇಕಾಗತ್ತೆ ಅಂತ. ಇನ್ನ ಮುಂಚಿನ ಸಮಾಜ ಅಂತ ಬರುತ್ತೆ. ಮುಂಚಿನ ಸಮಾಜ ಅಂದ್ರೆ ಮೊದಲ ಸಮಾಜ, ಮಾನವನ ಆರಂಭಿಕ ಜೀವನ ಅಂತ ತಿಳ್ಕೊಬೇಕಾಗುತ್ತೆ ಇಲ್ಲಿ. ಅದರಲ್ಲಿ ಪೂರ್ವ ಕಾಲ ಅಥವಾ ಪ್ರಾಗೈತಿಹಾಸಿಕ ಕಾಲ ಅಂತಂದು ಹೇಳ್ಬಿಟ್ಟು ಕರಿತೀವಿ. ಪ್ರೀ ಹಿಸ್ಟರಿ ಅಂತಂದು ಹೇಳ್ಬಿಟ್ಟು ನಾವು ಇಂಗ್ಲಿಷ್ನಲ್ಲಿ ಕರಿತೀವಿ. ಲಿಖಿತ ಆಧಾರ ಇರುವ ಇತಿಹಾಸಕ್ಕೂ ಇಂದಿನದ್ದು ಅಂದ್ರೆ ನಮಗೆ ಯಾವುದೇ ಲಿಖಿತ ದಾಖಲೆಗಳು ಇಲ್ಲದೆ ಇರುವಂತ ಕಾಲಘಟ್ಟವನ್ನ, ಆ ಕಾಲವನ್ನ ಪೂರ್ವ ಇತಿಹಾಸ ಕಾಲ ಅಥವಾ ಪ್ರಾಗೈತಿಹಾಸಿಕ ಕಾಲ ಅಂತಂದು ಹೇಳ್ಬಿಟ್ಟು ಕರಿತೀವಿ ಅಂತಂದು. ಇನ್ನು ಇತಿಹಾಸ ಪೂರ್ವಕಾಲದ ಪ್ರಮುಖ ಘಟನೆಗಳು ಏನೇನು? ಶಿಲಾಯುಗ, ಲೋಹಯುಗ ಅಂತಂದು ಹೇಳ್ಬಿಟ್ಟು ಕರಿತೀವಿ. ಪೂರ್ವಕಾಲದ ಎರಡು ಪ್ರಮುಖ ಘಟ್ಟಗಳು ಅಂತ ಕರಿತೀವಿ, ಶಿಲಾಯುಗ ಮತ್ತು ಲೋಹಯುಗ ಅಂತಂದು. ನಮ್ಮ ಭೂಮಿಯು ಸುಮಾರು 460 ಕೋಟಿ ವರ್ಷಗಳ ಹಿಂದೆ ರೂಪ ತಾಳಿತೆಂದು ಅಂದಾಜು ಮಾಡಲಾಗಿದೆ. ವಿಜ್ಞಾನಿಗಳ ಅಂದಾಜಿನ ಪ್ರಕಾರ 460 ಕೋಟಿ ವರ್ಷಗಳ ಹಿಂದೆ ಭೂಮಿ ಜನ್ಮ ತಾಳಿತು ಅಂತಂದು. ಇಲ್ಲಿ ಜೀವ ಸೃಷ್ಟಿಯು ಸುಮಾರು 70 ಕೋಟಿ ವರ್ಷಗಳ ಹಿಂದೆ ಆಯಿತು. ಆದ್ರೆ 460 ಕೋಟಿ ವರ್ಷಗಳ ಹಿಂದೆ ಭೂಮಿ ತಾಳ್ತು. ಆದ್ರೆ ಜೀವಿಗಳು ಉಗಮ ಆಗಿದ್ದು ನಮ್ಮ ಭೂಮಿಯ ಮೇಲೆ ಅಂದ್ರೆ 70 ಕೋಟಿ ವರ್ಷ ಹಿಂದೆ ಇತ್ತೀಚೆಗೆ ನಡೆದಂತ ಘಟನೆ ಅಂತ ತಿಳ್ಕೊಬೇಕು ನಾವು. ಅದರಲ್ಲೂ ಮುಖ್ಯವಾಗಿ ಏಕಕೋಶ ಜೀವಿ ಅಮೀಬಾ ಅಂತ ಕಾಣಿಸಿಕೊಂಡಿದ್ದು 50 ಕೋಟಿ ವರ್ಷಗಳ ಹಿಂದೆ ಇವುಗಳ ವಂಶೋತ್ಪತ್ತಿ ಸಾಗಿತ್ತು ಅಂತಂದು. ಅಂದ್ರೆ ಮತ್ತೆ ಅದರಲ್ಲೂ ಕೂಡ ವಿಂಗಡಿಸ್ಕೊಂತ ಬಂದು ಏಕಕೋಶ ಜೀವಿಗಳು, ಅದರಲ್ಲಿ ಮೊಟ್ಟ ಮೊದಲ ಬಾರಿಗೆ ಏಕಕೋಶ ಜೀವಿಗಳು ಕಾಣಿಸಿದ್ದು ಕೇವಲ 50 ಕೋಟಿ ವರ್ಷಗಳ ಹಿಂದೆ ಅಂತ ಕರಿತೀವಿ. ಇಂಥ ಭೂಮಿಯ ಮೇಲೆ ಮಾನವನ ವಿಕಾಸಕ್ಕೆ ಕಾರಣವಾದ ಕೆಲವು ಸಣ್ಣ ಪ್ರಾಣಿಗಳು ಸುಮಾರು 30 ಲಕ್ಷ ವರ್ಷಗಳ ಹಿಂದೆ ಕಾಣಿಸಿದವು. ಮಾನವನ ವಿಕಾಸಕ್ಕೆ ಅನುಕೂಲಕರವಾಗಿದ್ದ ಸಣ್ಣ ಸಣ್ಣ ಪ್ರಾಣಿಗಳು, ಪುಟ್ಟ ಪ್ರಾಣಿಗಳು ಕೇವಲ 30 ಲಕ್ಷ ವರ್ಷಗಳ ಹಿಂದೆ ಕಾಣಿಸಿದವು. ಅವೇ ವಿಕಾಸವಾಗಿ ಅನೇಕ ರೀತಿಯ ಕಪಿಗಳು, ಬಾಲವಿಲ್ಲದ ವಾನರಗಳಾದ ಚಿಂಪಾಂಜಿ, ಗಿಬ್ಬನ್ ಕಾಣಿಸಿಕೊಂಡವು. ಅಲ್ಲಿಂದ ಮಾನವನ ವಿಕಾಸ ಮೊದಲ್ಪಟ್ಟಿತ್ತು, ಅಂದ್ರೆ ಬೆಳಲಿಕ್ಕೆ ಪ್ರಾರಂಭ ಆಯಿತು ಅಂತ ನಾವಿಲ್ಲಿ ತಿಳ್ಕೊಬಹುದು ಅಂತಂದು. ಇನ್ನ ಬರಹವು ಬಳಕೆಗೆ ಬಂದದ್ದು ಸುಮಾರು 5,000 ವರ್ಷಗಳ ಹಿಂದೆ. ಕೇವಲ 5,000 ವರ್ಷಗಳ ಹಿಂದೆ ಮಾತ್ರ ಏನಾಯ್ತು, ಬರಹ ಬೆಳವಣಿಗೆ ಬಂತು ಅಂತಂದು. ಇದಕ್ಕೂ ಇಂದಿನ ಇತಿಹಾಸ ಪ್ರಾಗೈತಿಹಾಸ ತಿಳಿಯಲು ಬರಹದ ನೆರವು ಸಿಗದು. ಅಂದ್ರೆ ಅದಕ್ಕಿಂತ ಮುಂಚಿದ ಏನಿದೆಯಲ್ಲ ಬರಹದ ದಾಖಲೆಗಳು ನಮಗೆ ಸಿಗಲ್ಲ. ಅಂದ್ರೆ ನಮಗೆ 5,000 ವರ್ಷಗಳ ನಂತರದ ಏನಾಯ್ತಲ್ಲ ಅಲ್ಲಿಂದ ಮಾತ್ರ ನಮಗೆ ಏನಾಗ್ ಸಿಗ್ತಾ ಇದೆ, ಮಾನವನ ಇತಿಹಾಸದ ದಾಖಲೆಗಳು ಸಿಗ್ತವೆ. ಅದಕ್ಕಿಂತ ಪೂರ್ವದಲ್ಲಿ ಕೇವಲ ಆ ಕಾಲದಲ್ಲಿ ಮಾನವನ ಬಳಸಲ್ಪಟ್ಟಂತ ವಸ್ತುಗಳು, ಆಯುಧಗಳು, ಚಿತ್ರಗಳು ಇಂಥವು ಮಾತ್ರ ನಮಗೆ ಸಿಗ್ತವೆ ಅಂತಂದು.
ಇನ್ನು ಪ್ರಾಗೈತಿಹಾಸಿಕವನ್ನು ಅರಿಯುವುದು, ಗುರುತಿಸುವುದು ಆಗಿನ ಮಾನವನು ಬಳಸುತ್ತಿದ್ದ ಸಾಧನಗಳಿಂದ. ಈಗ ಹೇಳಿದ್ನಲ್ಲ ನಾನು, ಅವಾಗ ಏನ್ ಮನುಷ್ಯ ಬಳಸ್ತಾ ಇದ್ದ ಆ ಸಾಧನಗಳನ್ನ ಹೇಳ್ಕೊಂಡು ಮಾತ್ರ ನಾವಿವತ್ತು ಅದರ ಮೇಲೆ ಕಲ್ಪನೆಯ ಆಧಾರದ ಮೇಲೆ ನಮ್ಮ ಇತಿಹಾಸವನ್ನು ನಾವು ರಚಿಸಿಕೊಂಡಿದ್ದೀವಿ ಅಂತ. ಈ ಕಾಲಘಟ್ಟವನ್ನು ಅಧ್ಯಯನ ಮಾಡುವ ತಜ್ಞರಿಗೆ ನಾವು ಪ್ರಾಕ್ತಾನ ಅಥವಾ ಪ್ರಾಚ್ಯ ವಸ್ತು ಅಧ್ಯಯನಕಾರರೆಂದು ಕರೀತೀವಿ. ಪ್ರಾಕ್ತಾನ ಶಾಸ್ತ್ರಜ್ಞರು ಅಥವಾ ಪ್ರಾಚ್ಯ ವಸ್ತು ತಜ್ಞರು, ವಿಜ್ಞಾನಿಗಳು ಅಂತಂದು ಹೇಳ್ಬಿಟ್ಟು ಅವರನ್ನ ಕರಿತೀವಿ ಅಂತಂದು. ಇನ್ನ ಈ ಕಾಲದಲ್ಲಿ ಮನುಷ್ಯನ ಬದುಕು ಅಲೆಮಾರಿಯ ಬದುಕಾಗಿದ್ದು, ಬೇಟೆ, ಆಹಾರದ ಸಂಗ್ರಹಣೆಗಾಗಿ ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಏನ್ ಮಾಡ್ತಾ ಇದ್ದ, ಪ್ರವಾಸ ಮಾಡ್ತಾ ಇದ್ದ ಅಂತ. ಯಾವುದೇ ಒಂದು ಸ್ಥಳದಲ್ಲಿ ನಿರ್ದಿಷ್ಟವಾಗಿ ವಾಸ ಮಾಡ್ತಿದ್ದಿಲ್ಲ, ಅಲೆಮಾರಿಯಾಗಿ ಬದುಕ್ತಾ ಇದ್ದ ಅಂತ. ಇನ್ನು ಪ್ರಾಚ್ಯ ವಸ್ತು ಅಧ್ಯಯನಕಾರರಿಗೆ ಈ ಕಾಲದಲ್ಲಿ ಜನರು ಆಹಾರ ಸಂಗ್ರಹಣೆಯಲ್ಲಿ ತೊಡಗಿದ್ದು, ಬೇಟೆಯಾಡಲು ತಯಾರಿಸಿದ್ದ ಹಾಗೂ ಬಳಸುತ್ತಿದ್ದ ಕೆಲವು ಪರಿಕರಗಳು ದೊರೆತಿವೆ. ಆ ಕಾಲದಲ್ಲಿ ಬೇಟೆಯಾಡಲಿಕ್ಕೆ ಆತನ ಉಪಯೋಗಕ್ಕೆ ಕೆಲವು ಪರಿಕರಗಳು ಸಿಕ್ಕಿವೆ. ಅದರ ಮೇಲೆ ಅಧ್ಯಯನವನ್ನ ಪ್ರಾಚ್ಯ ವಸ್ತು ಅಧ್ಯಯನಕಾರರು ನಮಗೆ ಸ್ವಲ್ಪ ಇತಿಹಾಸದ ಮಾಹಿತಿಯನ್ನ ಕೊಟ್ಟಿದ್ದಾರೆ ಅಂತ. ಪ್ರಾಯಶಃ ಜನರು ಶಿಲೆ, ಕಟ್ಟಿಗೆ ಹಾಗೂ ಎಲುಬುಗಳಿಂದ ತಯಾರಿಸಿದ ಆಯುಧಗಳನ್ನು ಬಳಸುತ್ತಿರಬಹುದು. ಅವಾಗ ಏನ್ ಬಳಸ್ತಾ ಇದ್ರು ಜನರು? ಶಿಲೆ, ಆಗಿನ ಕಾಲದ ಜನರು ಶಿಲೆ, ಕಲ್ಲಿನ, ಕಟ್ಟಿಗೆಯ ಹಾಗೂ ಎಲುಬುಗಳ ಆಯುಧಗಳನ್ನು ಬಳಸ್ತಾ ಇದ್ರು ಅಂತ. ಇನ್ನ ಪ್ರಾಣಿಗಳ ಮಾಂಸ ಹಾಗೂ ಮೂಳೆಗಳನ್ನು ಕತ್ತರಿಸಲು ಮರಗಳ ತೊಗಟೆಗಳನ್ನು ಮತ್ತು ಪ್ರಾಣಿಗಳ ಚರ್ಮವನ್ನು ಕೀಳಲು ಹಣ್ಣು ಹಾಗೂ ಬೇರುಗಳನ್ನು ಕತ್ತರಿಸಲು ಶಿಲಾ ಪರಿಕರಗಳನ್ನು ಬಳಸ್ತಾ ಇದ್ರು. ಏನೇನು ಬಳಸ್ತಾ ಇದ್ರು? ಮಾಂಸವನ್ನ ತಿನ್ನಲಿಕ್ಕೆ, ಮೂಳೆಗಳನ್ನ ಕತ್ತರಿಸಲು ಮರದ ತೊಗಟೆಗಳನ್ನ ಮತ್ತು ಪ್ರಾಣಿಗಳ ಚರ್ಮವನ್ನು ಕೀಳಲು ಹಣ್ಣು ಹಾಗೂ ಬೇರುಗಳನ್ನು ಕತ್ತರಿಸಲು ಶಿಲಾ ಪರಿಕರಗಳು ಅಂದ್ರೆ ಶಿಲೆಯ ಕಲ್ಲಿನ ಆಯುಧಗಳನ್ನು ಬಳಸ್ತಾ ಇದ್ರು ಅಂತ. ಜನರು ಎಲುಬು ಮತ್ತು ಕಟ್ಟಿಗೆಗಳನ್ನು ಕೈ ಹಿಡಿಯಾಗಿ ಅಳವಡಿಸಿ ಅವುಗಳನ್ನು ಬರ್ಚಿ ಹಾಗೂ ಬಾಣಗಳನ್ನಾಗಿಸಿಕೊಂಡು ಬೇಟೆ ಆಡ್ತಾ ಇದ್ರು. ಆಗಿನ ಕಾಲದಲ್ಲಿ ಪ್ರಾಣಿಗಳನ್ನ ಹೇಗೆ ಬೇಟೆ ಆಡ್ತಾ ಇದ್ರು ಅನ್ನೋದನ್ನ ಬರ್ಚಿ ಅಂದ್ರೆ ಎಲುಬು ಮತ್ತು ಕಟ್ಟಿಗೆಗಳ ಕೈ ಹಿಡಿಯಾಗಿ ಅಳವಡಿಸಿಕೊಂಡು ಅವನ್ನ ಬರ್ಚಿ ಅಥವಾ ಬಾಣಗಳನ್ನಾಗಿ ಮಾಡಿಕೊಂಡು ಪ್ರಾಣಿಗಳನ್ನ ಬೇಟೆ ಆಡ್ತಾ ಇದ್ರು ಅಂತ. ಮರವನ್ನು ಕಡಿಯಲು ಸೌದೆಯಾಗಿ ಬಳಸಲು ಶಿಲೆಗಳನ್ನು ಕೊಡಲಿಯನ್ನಾಗಿ ಮಾಡಿಕೊಂಡರು. ಮರವನ್ನು ಕೆಲವೊಂದು ಆಯುಧಗಳ ಕೈ ಹಿಡಿಗಳಾಗಿ ರೂಪಿಸಿಕೊಂಡಿರಬಹುದು. ಅಂದ್ರೆ ಮರಗಳನ್ನ ಕೆಲವು ಭಾಗಗಳನ್ನ ಬಳಸಿಕೊಂಡು ಕೈ ಹಿಡಿಯಾಗಿ ಅವನ್ನ ಬಳಸ್ತಾ ಇದ್ರು ಅಂತ. ಇನ್ನು ಗುಡಿಸಲುಗಳು ಕಟ್ಟಲು ಮರಗಳನ್ನು ಬಳಸಿರಬಹುದು. ತಮ್ಮ ತಮ್ಮ ಕೆಲವು ನಿರ್ದಿಷ್ಟ ಪ್ರದೇಶದಲ್ಲಿ ವಾಸ ಮಾಡಲಿಕ್ಕೆ ಅವಾಗ ಗುಹೆಗಳೇ ಇದ್ದು ಹೆಚ್ಚಾಗಿ ಮರದ ಪೊಟರೆಗಳಲ್ಲಿ ಬದುಕ್ತಾ ಇದ್ರು. ಕೆಲವು ಪ್ರಸಂಗಗಳಲ್ಲಿ ಕಟ್ಟಿಗೆಗಳನ್ನ ಬಳಸಿ, ಮರದ ಕಟ್ಟಿಗೆಗಳನ್ನ ಬಳಸಿ ಅವರು ಗುಡಿಸಲುಗಳನ್ನ ಮಾಡ್ಕೊಂಡಿದ್ರು ಅನ್ನೋದನ್ನ ತಿಳಿದಿದೆ ಅಂತ. ಇನ್ನು ಬೌದ್ಧಿಕ ವಿಕಾಸ ಅಥವಾ ಬೌದ್ಧಿಕ ಮಾನವ.
ವಿಕಾಸದ ಹಂತಗಳಲ್ಲಿ ಮುಂದಿನ ಹಂತ ಹೆಂಗ ಬೌದ್ಧಿಕ ಮಾನವ ಕಾಣಿಸಿಕೊಂಡ, ಬುದ್ಧಿವಂತ ಮಾನವ ಕಾಣಿಸಿಕೊಂಡ ಅಂತ ನೋಡೋದಾದ್ರೆ, ಬೌದ್ಧಿಕ ಮಾನವ ಕಾಣಿಸಿದ್ದು ಸುಮಾರು 40,000 ವರ್ಷಗಳ ಹಿಂದೆ ಕಂಡ ಅಂತ. ಅದನ್ನ ಶಿಲಾಯುಗದ ಮೂರು ಹಂತಗಳು ಅಂತ ಹೇಳ್ಬಿಟ್ಟು ಗುರುತಿಸ್ತಾರೆ. ಹಳೆ ಶಿಲಾಯುಗ ಪ್ಯಾಲಿಯೋಲಿಥಿಕ್ ಏಜ್ ಅಂತ ಕರಿತೀವಿ, ಸೂಕ್ಷ್ಮ ಶಿಲಾಯುಗ ಮೈಕ್ರೋಲಿಥಿಕ್ ಏಜ್ ಅಂತ ಕರಿತೀವಿ, ನವಶಿಲಾಯುಗವನ್ನ ನಿಯೋಲಿಥಿಕ್ ಏಜ್ ಅಂತ ಹೇಳ್ಬಿಟ್ಟು ಈಗ ಮೂರು ಭಾಗವನ್ನ ಮಾಡ್ತೀವಿ. ಅದರಲ್ಲಿ ಒಂದನೇದು ಹಳೆ ಶಿಲಾಯುಗದ ಮಾನವನ ವಿಕಾಸವನ್ನ ತಿಳ್ಕೊಂತ ಹೋಗೋಣ ಅಂತಂದು. ನಾನಿಲ್ಲಿ ನಿಮಗೆ ಕೇವಲ ಹೈಲೈಟ್ಸ್ ಅಷ್ಟೇ ಹೇಳ್ತಾ ಇದ್ದೀನಿ, ಸಂಪೂರ್ಣವಾದ ಮಾಹಿತಿ ನಿಮಗೆ ಸಿಗುತ್ತೆ. ಕಮೆಂಟ್ ಮಾಡಿ, ಅದರ ಪುಸ್ತಕ ಅಥವಾ PDF ಅನ್ನು ನಿಮಗೆ ಕಳಿಸ್ಕೊಡ್ತೀನಿ ಅಂತಂದು ಹೇಳ್ತಾ ಈಗ ಬನ್ನಿ ಶಿಲಾಯುಗದಲ್ಲಿ ಮಾನವನ ವಿಕಾಸದ ಬಗ್ಗೆ ತಿಳ್ಕೊಳ್ಳೋಣ ಅಂತ. ಇನ್ನು ಹಳೆ ಶಿಲಾಯುಗದಲ್ಲಿ ಮಾನವನು ಪ್ರಕೃತಿಯಲ್ಲಿ ಕಾಣಸಿಗುವ ಗುಹೆ, ಮರದ ಪೊಟರೆ ಹಾಗೂ ಕಲ್ಲಾಸರೆಗಳಲ್ಲಿ ತನ್ನ ನಿವಾಸಗಳನ್ನು ಮಾಡಿಕೊಂಡಿದ್ದ. ಅವನು ಬದುಕ್ತಾ ಇದ್ದದ್ದು ಈಗಾಗಲೇ ಹೇಳಿದ್ದೆ ನಾನು ನಿಮ್ಗೆ ಹಿಂದೆ. ಹಳೆಯ ಶಿಲಾಯುಗದಲ್ಲಿ ಕೇವಲ ಕಲ್ಲಾಸರೆಗಳು, ಮರದ ಪೊಟರೆಗಳಲ್ಲಿ, ಗುಹೆಗಳಲ್ಲಿ ವಾಸ ಮಾಡ್ತಾ ಇದ್ದ ಅಂತ. ಇನ್ನು ಹಳೆಯ ಶಿಲಾಯುಗದ ಮಾನವನ ಆಹಾರಕ್ಕಾಗಿ ಬೇಟೆಗಳನ್ನು ಅವಲಂಬಿಸಿದ್ದ. ಆಹಾರಕ್ಕಾಗಿ ಬೇಟೆಗಳನ್ನ ಮತ್ತೆ ಗಡ್ಡೆ ಗಣಸುಗಳನ್ನ ಏನ್ ಸ್ವಾಭಾವಿಕವಾಗಿ ಸಿಗ್ತದೋ ಅವನ್ನೇ ತಿನ್ಕೊಂಡು ಬದುಕ್ತಾ ಇದ್ದ. ಇನ್ನು ಹಳೆ ಶಿಲಾಯುಗಕ್ಕೆ ಕಾರಣರಾದ ಆಗಿನ ಮಾನವನ ಕುಲಕ್ಕಿಂತ ಸ್ವಲ್ಪ ವಿಭಿನ್ನರಾದ ಕಪಿ ಮಾನವರು ಇದ್ರು ಅಂತಂದು. ಈ ಜನರು ಸಾಮಾನ್ಯವಾಗಿ ಗುಹೆ, ಕಲ್ಲಾಸರೆಗಳಲ್ಲಿ ಹಾಗೂ ಮರದ ಪೊಟರೆಗಳಲ್ಲಿ ವಾಸ ಮಾಡಿಕೊಂಡಿದ್ದರು. ಆಹಾರಕ್ಕಾಗಿ ನಿಸರ್ಗದಲ್ಲಿ ಸಿಗುವ ಚೂಪು ಮತ್ತು ಮೊನಚೆಯುಳ್ಳ ಕಲ್ಲುಗಳಿಂದ ಬೇಟೆಯಾಡ್ತಾ ಇದ್ರು. ಚೂಪಾದ ಮರಗಳ ಅಥವಾ ಈ ಕಲ್ಲಿನ ಕೆಲವು ಆಯುಧಗಳನ್ನ ಬಳಸಿಕೊಂಡು ಬೇಟೆ ಆಡ್ತಾ ಇದ್ರು ಅಂತಂದು. ಇಲ್ಲವೇ ಕಾಡಿನಲ್ಲಿ ಸಿಗುವ ಗೆಡ್ಡೆ, ಗೆಣಸು, ಹಣ್ಣುಗಳನ್ನ ಬಳಸ್ತಾ ಇದ್ರು ಅಂತಂದು. ಈ ಜೀವನ ಸುಮಾರು 4 ಲಕ್ಷ ವರ್ಷಗಳ ಕಾಲ ಸಾಗಿತ್ತು. ಇದೇ ತರ 4 ಲಕ್ಷ ವರ್ಷಗಳ ಕಾಲ ಸುಮಾರು ವರ್ಷಗಳು ನಡೆದುವು ಅಂತಂದು. ಆದರೆ ಶಿಲಾಯುಧಗಳನ್ನ ತಯಾರಿಸುವ ವಿಧಾನದಲ್ಲಿ ಅಲ್ಪ ಸ್ವಲ್ಪ ಪರಿಣಿತಿ ನಿಧಾನವಾಗಿ ಬೆಳೆಯಿತು. ಶಿಲಾಯುಧಗಳನ್ನ ಯಾವ ರೀತಿ ಪರಿಣಿತಿ, ಸ್ವಲ್ಪ ಬುದ್ಧಿವಂತಿಕೆ ಬೆಳೀತು ಅಲ್ಲಿ ಅಂತ ಹೇಳ್ತಿದ್ದಾರೆ ಅಂತಂದು. ಇನ್ನು ಈ ವಿಕಾಸದಲ್ಲಿ ಬೆಂಕಿಯನ್ನು ಉಪಯೋಗಿಸಿದ್ದು ಮತ್ತು ಬಿಲ್ಲು ಬಾಣಗಳ ಕಂಡುಹಿಡಿದಿದ್ದು ಮುಖ್ಯವಾದ ಸಾಧನವಾಗಿದೆ. ನೋಡಿ, ನೆನ್ಪಿಟ್ಕೊಳ್ರಿ, ಈ ಶಿಲಾಯುಗದಲ್ಲಿ ಸ್ವಲ್ಪ ಬೆಂಕಿಯ ಪರಿಚಯ ಆಗಿತ್ತು ಮತ್ತೆ ಬಿಲ್ಲು ಬಾಣಗಳನ್ನು ಕಂಡುಹಿಡಿದಿದ್ದು ಈ ಯುಗದ ಮುಖ್ಯ ಸಾಧನೆ ಮಾನವನ ಇತಿಹಾಸದಲ್ಲಿ ಅಂತ. ಇನ್ನು ಶಿಲಾಯುಧ ತಯಾರಿಕೆಯಲ್ಲಿ ಹೊಸ ತಂತ್ರಜ್ಞಾನ, ವರ್ಣಚಿತ್ರಗಳ ರಚನೆ, ಮೂರ್ತಿಗಳನ್ನು ರೂಪಿಸೋದು. ಅಂದ್ರೆ ಕಲ್ಲಾಸರೆಗಳಲ್ಲಿ ಅವರು ವಾಸ ಮಾಡ್ತಿದ್ದ ಸ್ಥಳಗಳಲ್ಲಿ ಮೂರ್ತಿ ಚಿತ್ರಗಳನ್ನು ಬಿಡಿಸೋದು, ಚಿತ್ರಲಿಪಿ, ಲಿಪಿ ಅಂದ್ರೆ ಬರವಣಿಗೆ ಅಲ್ಲ, ಚಿತ್ರಗಳನ್ನು ಬಿಡಿಸೋದು ತನ್ನ ಮನೋರಂಜನೆಗಾಗಿ. ಈ ರೀತಿ ಸ್ವಲ್ಪ ತಂತ್ರಜ್ಞಾನದ ಬೆಳವಣಿಗೆ ಅಂತ ಹೇಳ್ಬೋದು. ಸ್ವಲ್ಪ ತಂತ್ರಗಳು, ಬುದ್ಧಿವಂತಿಕೆ ಬೆಳೆಯುತ್ತಿಲ್ಲಿ ಅಂತ. ಇನ್ನು ಕಲ್ಲು, ಜೇಡಿ, ಮಣ್ಣು, ಮರದಿಂದ ಮೂರ್ತಿಗಳ ರಚನೆ ಆರಂಭಿಸಿದನು. ಧಾರ್ಮಿಕ ನಂಬಿಕೆಗಳು ಮೂಡಿದವು. ನೃತ್ಯ, ಸಂಗೀತ ಸ್ವಲ್ಪ ಕಾಣಿಸಿಕೊಂಡವು ಈ ಕಾಲದಲ್ಲಿ ಅಂತ. ಇನ್ನು ಹಳೆಯ ಶಿಲಾಯುಗದ ನೆಲೆಗಳು ಎಲ್ಲೆಲ್ಲಿದ್ದಾವೆ ಅನ್ನೋದು ನೋಡಿದ್ರಪ್ಪ ಅಂದ್ರೆ, ಸಿಂಧೂ ಉಪನದಿಗಳಾದಂಥ ಸೋಹನ್, ಬಿಯಾಸ್ ನದಿ ಕಣಿವೆಗಳಲ್ಲಿ ಹಳೆಯ ಶಿಲಾಯುಗದ ನೆಲೆಗಳು ಕಂಡು ಬರ್ತವೆ. ನೆನ್ಪಿಟ್ಕೊಳ್ರಿ, ಇವನ ಪ್ರಶ್ನೆಗಳನ್ನು ಸಾಕಷ್ಟು ಸಲ ಕೇಳಿದ್ದಾನೆ. ಹಳೆಯ ಶಿಲಾಯುಗದ ನೆಲೆಗಳು ಎಲ್ಲಿದ್ದಾವೆ?
ಈ ಕೆಳಗಿನ ಯಾವ್ಯಾವು ಬೇರೆ ಬೇರೆ ಯುಗದ ಕೊಟ್ಟು ಅದರಲ್ಲಿ ಹಳೆ ಶಿಲಾಯುಗದ ಕೆಲವೊಂದಷ್ಟು ಭಾಗಗಳು ಇಲ್ಲಿ ಒಂದೆರಡು ಪ್ರದೇಶಗಳನ್ನು ಬಿಡ್ತಾನ. ಇವು ಯಾವ ಇದರಲ್ಲಿ ಅಂತಂದು ಹೇಳ್ಬಿಟ್ಟು ಕೇಳ್ತಾನ. ಹಾಗಾಗಿ ನೆನ್ಪಿಟ್ಕೊಳ್ರಿ, ಸಿಂಧೂ ನದಿಯ ಉಪನದಿಗಳಾದಂಥ ಸೋಹನ್ ಮತ್ತು ಬಿಯಾಸ್ ನದಿಯ ಕಣಿವೆ ಮೇಲೆ ನೆಲೆಗಳು ಕಂಡು ಬಂದಿದ್ದಾವೆ. ಹಾಗೆ ಉತ್ತರ ಪ್ರದೇಶದ ಮಿರ್ಜಾಪುರ್, ಇದು ಕೂಡ ಹಳೆ ಶಿಲಾಯುಗದ ಪ್ರದೇಶ. ಇನ್ನು ಮಧ್ಯಪ್ರದೇಶದ ನರ್ಮದಾ ನದಿ ಕಣಿವೆಯ ಹಾದಂಗರ್, ಇದು ಕೂಡ ಹಳೆ ಶಿಲಾಯುಗದ ಒಂದು ಪ್ರಮುಖ ಕೇಂದ್ರ. ಮದ್ರಾಸಿನ ಅತ್ತಿರಂಪಕ್ಕಂ ಇದು ಕೂಡ ಒಂದು ಹಳೆ ಶಿಲಾಯುಗದ ಪ್ರಮುಖ ತಾಣ ಅಂತ ಹೇಳ್ಬೋದು. ಕರ್ನಾಟಕದಲ್ಲಿ ಹುಣಸಗಿ, ಕಲಬುರಗಿ ಜಿಲ್ಲೆಯಲ್ಲಿ ಬರುತ್ತೆ ಆ ಹುಣಸಗಿ. ಇನ್ನು ಕಬ್ಬನ್ಹಳ್ಳಿ, ಬಾಗಲಕೋಟೆ ಜಿಲ್ಲೆಯ ಕಬ್ಬನ್ಹಳ್ಳಿ ಬಳಿಯ ಅಗನವಾಡಗಿ, ಬಳ್ಳಾರಿ ಜಿಲ್ಲೆಯ ನಿಟ್ಟೂರು, ಇವೆಲ್ಲ ಪ್ರಮುಖವಾದಂತ ಕರ್ನಾಟಕದಲ್ಲಿ ಯಾವ್ಯಾವು ಇವನ್ನು ನೆನಪಿಟ್ಕೊಳ್ರಿ. ಎಲ್ಲವನ್ನೂ ನೆನಪಿಡ್ರಿ, ಮುಖ್ಯವಾಗಿ ಇವು ನೆನಪಿಟ್ಕೋಬೇಕಾಗುತ್ತೆ ಹಳೆ ಶಿಲಾಯುಗದ ನೆಲೆಗಳು ಎಲ್ಲೆಲ್ಲಿ ಅಂತಂದು. ಇನ್ನು ನೆಕ್ಸ್ಟ್ ಸೂಕ್ಷ್ಮ ಶಿಲಾಯುಗಕ್ಕೆ ಬರೋದಾದ್ರಪ್ಪ ಅಂದ್ರೆ, ಈ ಸೂಕ್ಷ್ಮ ಶಿಲಾಯುಗದ ಮಾನವನ ಬೆಳವಣಿಗೆ ಏನೇನಾಯ್ತು ಅನ್ನೋದನ್ನ ನಾವಿಲ್ಲಿ ತಿಳ್ಕೊಂತ ಹೋಗೋಣ. ಸುಮಾರು 10ರಿಂದ 20 ಸಾವಿರ ವರ್ಷಗಳ ಹಿಂದೆ ಚಳಿಯ ಹಿಮಯುಗ ಕಳೆದು ಬೆಚ್ಚಗಿನ ಹವಾಮಾನ ಉಂಟಾದ ಸೂಕ್ಷ್ಮ ಶಿಲಾಯುಗವು ಪ್ರಾರಂಭವಾಯಿತು. 10ರಿಂದ 12 ಸಾವಿರ ವರ್ಷಗಳ ಹಿಂದೆ ಚಳಿಯ ಹಿಮಯುಗ ಅಂದ್ರೆ ಆಗಿನ ಕಾಲದಲ್ಲಿ ಅತಿ ಹೆಚ್ಚು ಮಳೆ ಚಳಿ ಇತ್ತು. ಅದು ಕಳೆದಂತೆ ಕಳೆದಂತೆ ಸ್ವಲ್ಪ ಹವಾಮಾನ ಸ್ವಲ್ಪ ಬದಲಾವಣೆ ಆದಾಗ ಸೂಕ್ಷ್ಮ ಶಿಲಾಯುಗ ಏನಾತಪ್ಪ ಅಂದ್ರೆ ಪ್ರಾರಂಭ ಆತು ಅನ್ನೋದು ನಮಗೆ ತಿಳಿದು ಬರುತ್ತೆ. ಕಲ್ಲಿನ ಆಯುಧಗಳನ್ನು ತೀಡಿ ಹರಿತಗೊಳಿಸಿದಾಗ ಅಂತ ಸಾಧನಗಳಿಂದ ಗಿಡಮರಗಳನ್ನು ಕತ್ತರಿಸಿ ಜಮೀನನ್ನು ಕೃಷಿಗಾಗಿ ಬಳಸುವುದು ಕಲಿತನು. ಕಲ್ಲಿನ ಆಯುಧಗಳನ್ನು ತೀಡಿ ಹರಿತಗೊಳಿಸೋದು ಅಂದ್ರೆ ನಾವು ಇವತ್ತೇನ್ ಮಾಡ್ತಾ ಇದ್ದೀವಲ್ಲ, ಕಬ್ಬಿಣದ ಆಯುಧಗಳನ್ನ ತೀಡಿ ಅದನ್ನು ಚೂಪ್ ಮಾಡ್ಕೊಂತೀವಲ್ಲ, ಹಂಗೆ ಕಲ್ಲಿನ ಆಯುಧಗಳನ್ನ ಅವನು ತೀಡಿ ಅವನ್ನ ಏನೋ ಸಾಧನಗಳನ್ನಾಗಿ ಮಾಡ್ಕೊಂಡ. ಗಿಡ ಮರಗಳನ್ನ ಕತ್ತರಿಸೋದು, ಕೃಷಿ ಚಟುವಟಿಕೆ ಸ್ವಲ್ಪ ಇಲ್ಲಿ ಅರಿವು ಉಂಟಾತು, ಆ ಜಮೀನುಗಳನ್ನು ಬಳಸೋದು, ಈ ರೀತಿ ಮಾಡ್ಕೊಂಡ. ಹೀಗೆ ಅಲೆಮಾರಿ ಜೀವನವನ್ನು ಬಿಟ್ಟು ಸ್ಥಿರವಾಗಿ ನೆಲೆಸುವ ಜೀವನವನ್ನು ಮಾಡತೊಡಗಿದ್ದು ಮುಖ್ಯ ಬದಲಾವಣೆ ಆಯ್ತು ಇಲ್ಲಿ ಅಂತಂದು. ಅಂದ್ರೆ ಅಲೆಮಾರಿ ಜೀವನವನ್ನು ಬಿಟ್ಟ ಇಲ್ಲಿ, ಅಂದ್ರೆ ಆ ಜೀವನವನ್ನ ಬಿಟ್ಟು ಇಲ್ಲಿ ಮುಖ್ಯ ಬದಲಾವಣೆ ಏನಪ್ಪಾ ಅಂದ್ರೆ ಸ್ಥಿರವಾಗಿ ಒಂದು ಕಡೆ ನೆಲೆಸಿ ಬೇರೆ ಬೇರೆ ರೀತಿಯ ಚಟುವಟಿಕೆಯಲ್ಲಿ ತೊಡಕೊಂಡ, ಅಂದ್ರೆ ಮುಖ್ಯವಾಗಿ ಕೃಷಿ ಚಟುವಟಿಕೆ ಅಂತ ಹೇಳ್ಬೋದು ಅಂತಂದು. ಇನ್ನ ತಮಿಳುನಾಡಿನ ಅನೇಕ ಮರಳು ದಿಬ್ಬಗಳಲ್ಲಿ ಸೂಕ್ಷ್ಮ ಶಿಲಾಯುಗದ ನೆಲೆಗಳು ಕಾಣಸಿಗುತ್ತವೆ. ತಮಿಳುನಾಡಿನ ಅನೇಕ ಮರಳು ದಿಬ್ಬಗಳಲ್ಲಿ ಸೂಕ್ಷ್ಮ ಶಿಲಾಯುಗದ ನೆಲೆಗಳು ಕಾಣಿಸ್ತವೆ. ಬೆಂಗಳೂರು ಬಳಿ ಇರುವಂತಹ ಜಾಲಹಳ್ಳಿ, ಬಳ್ಳಾರಿ ಜಿಲ್ಲೆಯ ಸಂಗನಕಲ್ಲು, ಇವೆಲ್ಲ ಕರ್ನಾಟಕದಲ್ಲಿ ಈ ಘಟ್ಟದ ಪ್ರಮುಖ ತಾಣಗಳು. ಇವು ನಾವಿಲ್ಲಿ ಗುರುತಿಸಬಹುದು ಸೂಕ್ಷ್ಮ ಶಿಲಾಯುಗದ್ದು ಅಂತ. ಇನ್ನು ನವಶಿಲಾಯುಗ ಬಂದ್ರಪ್ಪ ಅಂದ್ರೆ ಸೂಕ್ಷ್ಮ ಶಿಲಾಯುಗದ ಹಂತದಲ್ಲಿ ಹಲವು ವಿನೂತನವಾದ ಶೈಲಿಗಳನ್ನು ರೂಢಿಸಿಕೊಂಡ ನವಶಿಲಾಯುಗದ ಘಟನೆ ಮಾನವನ ಪ್ರವೇಶಿಸಿದ ಅಂತ. ಆಗ ಕಲ್ಲಿನ ಆಯುಧಗಳಿಗೆ ನಿರ್ದಿಷ್ಟ ರೂಪ ಬಂತು.
ಅಂದ್ರೆ ಕಲ್ಲಿನ ಆಯುಧಕ್ಕೆ ಒಂದು ರೂಪವನ್ನು ಕೊಟ್ಟ ಅಂತ. ಯಾವ ರೀತಿ? ಕಲ್ಲಿನ ಉಪಕರಣಗಳನ್ನು ಉಜ್ಜಿ, ತೀಡಿ ಅಥವಾ ಮೆಸೆದು ಅಂದ್ರೆ ನಯಗೊಳಿಸಿ ಹರಿತವಾದ ನಯವುಳ್ಳ ಕೊಡಲಿ, ಬಾಚಿ, ಅರೆಯುವ ಸಾಧನಗಳನ್ನ ಸಿದ್ಧವಾಗಿ ಮಾಡಿಕೊಂಡ ಅಂತ. ಒಂದೇ ಕಡೆ ನೆಲೆ ನಿಂತು ಕೃಷಿ ಕಾರ್ಯ ಆರಂಭಿಸಿದ. ಪ್ರಾಣಿಗಳನ್ನು ಪಳಗಿಸಿ ಸಾಕಲು ಆರಂಭಿಸಿದ. ಅಂದ್ರೆ ಪ್ರಾಣಿ ಸಾಕಾಣಿಕೆ ಇಲ್ಲಿ ಬಂತು. ಕೃಷಿಯಿಂದ ಬೆಳೆದ ಧಾನ್ಯ ಸಂಗ್ರಹಿಸಲು ಬುಟ್ಟಿಗಳ ಎಣೆಯುವಿಕೆ ಹಾಗೂ ಮಣ್ಣಿನ ಪಾತ್ರೆಗಳ ರಚನೆ ಮಾಡಲಾಯಿತು ಇಲ್ಲಿ ಅಂತಂದು. ಬಂಡೆಯನ್ನು ಅಂದ್ರೆ ಬಂಡಿಯನ್ನು, ಸಾರಿ, ಬಂಡಿಯನ್ನು ಸಾರಿಗೆಗೆ ಬಳಸಿದ. ಅಂದ್ರೆ ಈ ಮುಂಚೆ ಕಾಲ್ನಡಿಗೆಯಲ್ಲಿ ತಿರುಗ್ತಾ ಇದ್ದ, ಇಲ್ಲಿ ಬಂಡಿಯ ಸ್ವಲ್ಪ ಅಂದ್ರೆ ಮೊಟ್ಟ ಮೊದಲ ವಾಹನ ಅಂತಾನೆ ಹೇಳ್ಬೋದು ಇದನ್ನ, ಬಂಡಿಯನ್ನ ಅಂತ. ಗುಡಿಸಲುಗಳನ್ನ ಬಲೂಚಿಸ್ತಾನ, ಕಾಶ್ಮೀರ, ಅಸ್ಸಾಂನಲ್ಲಿ ಕಂಡು ಬಂದಿವೆ. ಅಂದ್ರೆ ಆ ಕಾಲದಲ್ಲಿ ಅವರು ಬಳಸ್ತಾ ಇದ್ದಂತ ಪ್ರಮುಖ ನಮ್ಮ ಗುಡಿಸಲುಗಳು, ಬಂಡಿಗಳು ಬಳಸಿದ್ದು, ಅವನ್ನ ಕೆಲವು ಪಳವಳಿಕೆಗಳು ಇವತ್ತು ನಮಗೆ ಸಿಕ್ಕಿವೆ ಅಂತ ಹೇಳ್ಬೋದು. ಇನ್ನು ಶವ ಸಂಸ್ಕಾರ ಪದ್ಧತಿ ರೂಢಿಗೆ ಬಂತು. ಇಲ್ಲಿ ಶವವನ್ನ ಸಂಸ್ಕಾರ ಮಾಡುವಂತ ಪದ್ಧತಿ, ಮಡಿಕೆಗಳಲ್ಲಿ ಇಟ್ಟು ಉಳುತ್ತಿದ್ದ. ಅವನ್ನು ಕೂಡ ನೋಡ್ರಿ, ಸತ್ತ ನಂತರ ದೇಹಗಳನ್ನ ಮಡಿಕೆಯಲ್ಲಿ ಊತಿಟ್ಟು ಅವನ್ನ ಶವ ಸಂಸ್ಕಾರ ಪದ್ಧತಿ ಇಲ್ಲಿ ಇತ್ತು ಅನ್ನೋದು ಗೊತ್ತಾಗುತ್ತೆ. ಹಾವೇರಿ ಜಿಲ್ಲೆಯ ಅಳ್ಳೂರು, ಬಳ್ಳಾರಿ ಜಿಲ್ಲೆಯ ತೆಕ್ಕಲಕೋಟೆ, ಸಂಗನಕಲ್ಲು, ಮೈಸೂರು ಜಿಲ್ಲೆಯ ಟಿ ನರಸೀಪುರ, ಕಲಬುರಗಿ ಜಿಲ್ಲೆಯ ಕಡೇಕಲ್, ಇಲ್ಲೆಲ್ಲ ಇಂಥ ನೆಲೆಗಳು ಕರ್ನಾಟಕದಲ್ಲೂ ಕೂಡ ಕಂಡು ಬಂದಿವೆ ಅಂತಂದು. ನೆಕ್ಸ್ಟ್ ಬರುವಂತ ಯುಗ ಲೋಹಯುಗ. ಈ ಲೋಹ ಯುಗದ ಬಗ್ಗೆ ಹೇಳ್ಬೇಕಪ್ಪ ಅಂದ್ರೆ, ನವಶಿಲಾಯುಗದ ಮುಂದುವರಿದ ಕಾಲವೇ ಲೋಹಯುಗ. ತಾಮ್ರಯುಗದಿಂದ ಕಂಚಿನ ಯುಗಕ್ಕೆ ಪ್ರವೇಶಿಸಿದಾಗ ಮಾನವ ಹೆಚ್ಚು ಗಡುಸಾದ ಚೂಪಾದ ಆಯುಧವನ್ನು ಸೃಷ್ಟಿಸಿದ. ಇಲ್ಲಿ ಅತ್ಯಂತ ನೋಡ್ರಿ, ಲೋಹ ಯುಗ ಲೋಹಗಳನ್ನ ಬಳಸಿಕೊಂಡು ಅಂದ್ರೆ ಅದರಲ್ಲೂ ಮುಖ್ಯವಾಗಿ ತಾಮ್ರ ಯುಗದ ಕಂಚುಗಳನ್ನ, ತಾಮ್ರ ಮತ್ತು ತವರವನ್ನು ಬಳಸಿ ಕಂಚಿನ ಯುಗಕ್ಕೆ ಪ್ರವೇಶಿಸಿದ. ಇಲ್ಲಿ ಗಡುಸಾದ ಆಯುಧಗಳನ್ನು ಬಳಸಿದ. ತಾಮ್ರ ಮತ್ತು ತವರದ ಮಿಶ್ರಲೋಹ, ಅದನ್ನೇ ಕಂಚು ಅಂತ ನಾವೇನ್ ಕರಿತೀವಲ್ಲ, ಅದನ್ನು ಬಳಸ್ತಾ ಇದ್ದ ಇಲ್ಲಿ ಅಂತ. ಹರಪ್ಪ ಸಂಸ್ಕೃತಿ ಕೂಡ ಲೋಹಕ್ಕೆ ಸೇರಿದ್ದು. ನಮ್ಮ ಭಾರತದ ಹರಪ್ಪ ಸಂಸ್ಕೃತಿ ಏನ್ ನಾವು ಸಿಂಧೂ ನಾಗರಿಕತೆಯ ಬಳಿ ಬರುವಂತ ಒಂದು ಪ್ರಮುಖ ಒಂದು ಸಂಸ್ಕೃತಿ ಹರಪ್ಪ ಸಂಸ್ಕೃತಿ. ಇದು ಕೂಡ ಅದೇ ಒಂದು ಕಾಲಘಟ್ಟಕ್ಕೆ ಸೇರಿತ್ತು, ಲೋಹಯುಗ ಕಾಲಕ್ಕೆ ಅಂತ. ಕೆಂಪು ಬಣ್ಣದ ಮೇಲೆ ಕಪ್ಪು ಚಿತ್ರಗಳನ್ನು ಮಡಿಕೆಗಳು ಈ ಕಾಲದಲ್ಲಿ, ಅಂದ್ರೆ ಮಡಿಕೆಯ ಮೇಲೆ ಚಿತ್ರಗಳನ್ನು ಬಿಡಿಸುವಂತ ಒಂದು ಬುದ್ಧಿವಂತಿಕೆ ಇಲ್ಲಿತ್ತು. ಸತ್ತವರನ್ನು ತಮ್ಮ ಕಾಯಮಾಗಿ ನೆಲೆಸಲು ಮನೆಗಳನ್ನು ಉಳುತ್ತಿದ್ದರು. ಅಂದ್ರೆ ಮನೆಗಳಲ್ಲಿ ಅವನ್ನ ಶವ ಸಂಸ್ಕಾರ, ಸತ್ತವರನ್ನ ಉಳುತ್ತಾ ಇದ್ರು ಅಂತಂದು. ಮಾತೃದೇವತೆ, ಪ್ರಾಣಿ ವೃಕ್ಷಗಳನ್ನ ಪೂಜಿಸ್ತಾ ಇದ್ರು. ಮಾತೃದೇವತಾ ಆರಾಧನೆ, ಪ್ರಾಣಿ ಪಕ್ಷಿಗಳನ್ನ ಹಾಗೂ ಮುಖ್ಯವಾಗಿ ವೃಕ್ಷಗಳನ್ನ, ಅಂದ್ರೆ ಇಲ್ಲಿ ಪ್ರಕೃತಿಯನ್ನ ಆರಾಧಿಸ್ತಾ ಇದ್ರು ಅನ್ನೋದು ಗೊತ್ತಾಗುತ್ತೆ. ಇನ್ನು ಇವರು ಬೆಳೀತಾ ಇದ್ದಂತ ಬೆಳೆಗಳ ಬಗ್ಗೆ ನೋಡಿದ್ರಪ್ಪ ಅಂದ್ರೆ ಬಾರ್ಲಿ, ಗೋಧಿ, ಜೋಳಗಳನ್ನು ಈ ಕಾಲದಲ್ಲಿ ಬೆಳೆಯಲು ಆರಂಭಿಸಿದರು ಅಂತಂದು. ಯಾವ ಬೆಳೆಗಳನ್ನು ಬೆಳೀತಾ ಇದ್ರು ಅನ್ನೋದು ಗೊತ್ತಿರ್ಬೇಕು ನಮಗೆ. ಬಾರ್ಲಿ, ಗೋಧಿ, ಜೋಳ.
ಇವರು ಮಹಾರಾಷ್ಟ್ರದ ಜಾರ್ವೆ, ಕರ್ನಾಟಕದ ಬ್ರಹ್ಮಗಿರಿ, ಹಾವೇರಿ ತಾಲೂಕಿನ ಅಳ್ಳೂರು, ಕೋಲಾರ ಜಿಲ್ಲೆಯ ಬನಹಳ್ಳಿ, ಬಿಜಾಪುರ ಜಿಲ್ಲೆಯ ತೆರೆದಾಳ ಇವೆಲ್ಲ ಪ್ರಮುಖ ಸ್ಥಳಗಳಿವು ಅಂತಂದು. ನಗರ ಜೀವನ ಬೆಳೆದು ದೂರದ ಪ್ರದೇಶಗಳ ಜೊತೆ ವ್ಯಾಪಾರವನ್ನು ಹೆಚ್ಚಿತ್ತು. ನೋಡ್ರಿ, ಇಲ್ಲಿ ದೊಡ್ಡ ದೊಡ್ಡ ನಗರಗಳು ಬೆಳೆವಂದು. ಈಗ ಉದಾಹರಣೆಗೆ ಹೇಳಿದ್ರೆ ಸಿಂಧೂ ನಾಗರಿಕತೆಯಲ್ಲಿ ಹರಪ್ಪ ನಾಗರಿಕತೆ ತಗೊಳ್ರಿ, ದೊಡ್ಡ ನಗರ ಆ ಕಾಲದಲ್ಲಿ ಒಂದು ಹರಪ್ಪ ನಾಗರಿಕತೆಯಲ್ಲಿ. ಇವರು ಮುಖ್ಯವಾಗಿ ವ್ಯಾಪಾರ, ಕೃಷಿ ಚಟುವಟಿಕೆ ಇತ್ತು ಅಂತಂದು. ಬೇರೆ ಬೇರೆ ಜಗತ್ತಿನ ಜೊತೆಗೆ, ಬೇರೆ ಬೇರೆ ಪ್ರದೇಶದ ಜೊತೆಗೆ ವ್ಯಾಪಾರವನ್ನ ಮಾಡ್ತಾ ಇದ್ರು. ಸಮಾಜದಲ್ಲಿ ಆಳುವವರು ಮತ್ತು ಕೆಳವರ್ಗದವರು ಎಂಬ ಸ್ತರೀಕರಣ, ಅಂದ್ರೆ ವರ್ಗಗಳು ಉಂಟಾದವು ಇಲ್ಲಿ. ಆಳುವ ವರ್ಗ, ಕೆಳವರ್ಗದವರು ಅಂದ್ರೆ ದುಡಿಮೆ, ಈ ವರ್ಗ, ಜಾತಿ ಪದ್ಧತಿ ಅನ್ನಂಗಿಲ್ಲ ಇದಕ್ಕೆ. ಮೇಲ್ವರ್ಗ ಕೆಳವರ್ಗ ಅನ್ನೋಕ್ಕಿಂತ ಇಲ್ಲಿ ಆಳುವವರು ಮತ್ತು ಕೆಳವರ್ಗದವರು ಅಂದ್ರೆ ಈ ದುಡಿಯುವಂತ ವರ್ಗ ಅಂತಾನೆ ಏರ್ಬೋದು ಅಂತಂದು. ಇನ್ನು ಕಬ್ಬಿಣ ಯುಗ. ಮಾನವನ ಇತಿಹಾಸದಲ್ಲಿ ಕಬ್ಬಿಣ ಬಳಕೆ ಆರಂಭವಾದುದು ಒಂದು ಮಹತ್ವದ ತಿರುವಿನ ಘಟ್ಟ. ಅಂದ್ರೆ ಮಾನವನ ಇತಿಹಾಸದಲ್ಲಿ ಕಬ್ಬಿಣ ಯಾವಾಗ ಪ್ರವೇಶ ಮಾಡ್ತೋ ಅಲ್ಲಿಂದ ಮಾನವನ ಇತಿಹಾಸವೇ ಬದಲಾಯಿತು, ಸಾಕಷ್ಟು ರೀತಿಯ ಬದಲಾವಣೆ ಆಯಿತು ಅಂದ್ರೆ ತಪ್ಪಿಲ್ಲ. ಕಬ್ಬಿಣದ ಆಯುಧಗಳು, ಉದ್ದವಾದ ಖಡ್ಗ, ಈಟಿ, ಚೂಪಾದ ಬಾಣ ಸೃಷ್ಟಿಯಾದವು. ಕಬ್ಬಿಣದ ಬಳಕೆಯಿಂದ ಅನೇಕ ರೀತಿಯ ಬದಲಾವಣೆಗಳು ಬಂದವು ಅಂತ. ಕಬ್ಬಿಣ ಬಳಕೆಯ ಕಾಲದಲ್ಲಿ ನೆನಪಿಟ್ಕೊಂಡ್ರೆ, ಕಬ್ಬಿಣ ಬಳಕೆಯ ಕಾಲದಲ್ಲಿ ಬೃಹತ್ ಬಂಡೆಗಳು ಬಳಕೆಯಿಂದ ಭಾರೀ ಸಮಾಧಿಯನ್ನು ಕಟ್ಟಿದನು. ಕಬ್ಬಿಣದ ಬಳಕೆ, ಬೃಹತ್ ಶಿಲಾ ಸಂಸ್ಕೃತಿ, ಮೆಗಾಲಿಥಿಕಲ್ ಕಲ್ಚರ್ ಅಂತ ಹೇಳಿ ಕರಿತೀವಿ, ಇದು ಆವಾಗ ಕಾಣಿಸ್ಕೊಳ್ತೀವಿ. ಈ ಕಾಲದ ಬೃಹತ್ ಶಿಲಾ ಸಮಾಧಿಗಳು ಬೆಳಗಾವಿ ಜಿಲ್ಲೆಯ ಕೊಣ್ಣೂರು, ಗುಲ್ಬರ್ಗಾ ಜಿಲ್ಲೆಯ ರಾಜನಕೋಳೂರು ಇವೆಲ್ಲ ಕಡೆ ಕಂಡು ಬರ್ತವೆ ಅಂತಂದು. ಇವತ್ತು ನಾವು ಇಲ್ಲಿವರೆಗೂ ಮಾನವನ ಆರಂಭಿಕ ಜೀವನದ ಬಗ್ಗೆ ಎಲ್ಲಿ, ಹೇಗೆ, ಯಾವಾಗ, ಏನೇನು ಘಟನೆಗಳು ಜರುಗಿದವು, ಪ್ರಾಗೈತಿಹಾಸಿಕ ಕಾಲ ಅಂದ್ರೆ ಏನು, ಶಿಲಾಯುಗ ಎಂದರೆ ಏನು, ಹೌದಾ, ಹೀಗೆ ಹಲವಾರು ಅಂಶಗಳನ್ನು ಈ ಒಂದು ತರಗತಿಯಲ್ಲಿ ತಿಳ್ಕೊಂಡು ನೆಕ್ಸ್ಟ್ ಕ್ಲಾಸಲ್ಲಿ ನಾನು ನಿಮಗೆ ಪ್ರಾಚೀನ ಭಾರತದ ಮೊದಲ ನಗರಗಳು, ಅಂದ್ರೆ ಈ ಸಂಸ್ಕೃತಿ, ಅವುಗಳ ಬಗ್ಗೆ ನಿಮಗೆ ಪರಿಚಯ ಮಾಡಿಕೊಡ್ತೀನಿ. ಇಲ್ಲಿಗೆ ಈ ತರಗತಿಯನ್ನು ಮುಗಿಸ್ತಾ ಇದ್ದೀನಿ. ಇನ್ನು ಯಾರ್ಯಾರು ನಮ್ಮ ಚಾನಲ್ ಇದಕ್ಕೆ ಏನು ಅನ್ಸುತ್ತೆ, ನಮ್ಮ ಚಾನಲ್, ನಮ್ಮ ಈ ಒಂದು ಪಾಠಕ್ಕೆ ಸಂಬಂಧಿಸಿದಂತೆ ಕಮೆಂಟ್ ಮಾಡಿ ಅಂತ ತಿಳಿಸ್ತಾ ಎಲ್ಲರಿಗೂ ನಮಸ್ತೆ.